ಈ ದತ್ತ ಜಯಂತಿಗೆ ಭೂಮಿ ಪೂಜನ, ಮುಂದಿನ ದತ್ತ ಜಯಂತಿಗೆ ಏನು? ದೇವರ ಪ್ರತಿಷ್ಠೆ. ಈ ದತ್ತ ಜಯಂತಿಗೆ ಒಂದು ಬೀಜವನ್ನು ಹಾಕುವಂಥದ್ದು ಭೂಮಿಯಲ್ಲಿ. ಭೂಮಿ ಪೂಜೆ ಅಂದ್ರೆ ಅದೇ. ಭೂಮಿಯನ್ನು ಯಾಕೆ ಅಗಿಬೇಕು ಅಂದ್ರೆ ಅಮೃತದ ಬೀಜವನ್ನು ನಿಕ್ಷೇಪ ಮಾಡೋದಕ್ಕೆ ಭೂಮಿಯನ್ನು ಅಗಿಯುವಂಥದ್ದು. ಹುಟ್ಟಿ ಬರುವಂಥದ್ದು ಕಲ್ಪವೃಕ್ಷ, ದತ್ತನ ಗುಡಿ ಎಂಬ ಕಲ್ಪವೃಕ್ಷ. ಅದು ಸಹಸ್ರ ಸಹಸ್ರ ವರ್ಷಗಳ ಕಾಲ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಕ್ಕಂಥದ್ದು. ಹಾಗಾಗಿ ಪ್ರತಿ ದತ್ತ ಜಯಂತಿಗೂ ಒಂದಿಲ್ಲ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು. ಈ ದತ್ತ ಜಯಂತಿಗೆ ದೇವರ ಭೂಮಿ ಪೂಜೆ, ಮುಂದಿನ ದತ್ತ ಜಯಂತಿಗೆ ಗುಡಿಯನ್ನು ಕಟ್ಟಿ, ಶಿಲಾಮಯವಾದ ಗರ್ಭಗುಡಿಯನ್ನು ಕಟ್ಟಿ ಪ್ರತಿಷ್ಠಾಪನೆ. ಪೀಠ ತನ್ನನ್ನು ತಾನು ಬದ್ಧಗೊಳಿಸಿಕೊಂಡಿರ್ತಕ್ಕಂಥದ್ದು ನಮ್ಮ ಬಾಯಲ್ಲಿ ನಿಮ್ಮ ಮುಂದೆ ಬಂದಾಗಿದೆ. ಮುಂದಿನ ದತ್ತ ಜಯಂತಿಗೆ ಪ್ರತಿಷ್ಠಾಪನೆ ಅಂತ. ಅದಿನ್ನು ಹುಸಿ ಹೋಗ್ಲಿಕ್ಕಿಲ್ಲ, ಅದಿನ್ನು ಸುಳ್ಳಾಗ್ಲಿಕ್ಕಿಲ್ಲ ಯಾವುದೇ ಕಾರಣಕ್ಕೂ ಅಂತ. ಆಗ್ಲೇಬೇಕು ಆ ಕಾರ್ಯ ಅದು ಅಂತ.